ಹಾಂ, ಇಲ್ಲಿ
ಈ ಸಹಕಾರದ ಹಾಗೂ ಜೆ ಸಿ ಐ ಈ ಸಹಕಾರದಲ್ಲಿ ಇಲ್ಲಿ ಏನು ಇವತ್ತು ಫ್ರೀ I camp ಆಯಿತು ಅಥವಾ ಫ್ರೀ ಮೆಡಿಕಲ್ ಚೆಕಪ್ ಆಯಿತು, ಇದು ಎಲ್ಲ ವೈದ್ಯರು ಬಂದಿದ್ದಾರೆ.
ಅತ್ಯಂತ ಒಂಬತ್ತು ಇನ್ನೂ ಮುಗಿದಿಲ್ಲ. ಅವನು ಹೇಳಿ ಎಲ್ಲಿದೆ?
ನಾನು ಕೇಳಿದೆ ಇವಾಗ ಡಾಕ್ಟರ್ ಚಿರಾಗ್ ಅಂತೇಳಿ ಅವರು ಇಂಟೆನ್ಸಿವಿಸ್ಟ್ ಅಂತ.
ಮನೆಗೆ ಬಂದ್ಬಿಡ ಅಲ್ಲೇ ಅಂತ.
ಅಂದ್ರೆ ನಮ್ಗೆ ಸಿಗೋದಿಲ್ಲ, ಆದರೂ ಅವರು ಇಲ್ಲಿ ತಮ್ಮ ಬಿಡುವು ಮಾಡಿಕೊಂಡು ಈ ಜೆ ಸಿ ಐ ಸಹಭಾಗಿತ್ವದಲ್ಲಿ ಇಲ್ಲಿ ಬಂದು ನಿಮಗೆಲ್ಲ ತಪಾಸಣೆ ಮಾಡ್ತಾರಂತ ಇದು ಒಂದು ಒಳ್ಳೆಯ ಸುದ್ದಿನ ಅಂತ ಹೇಳ್ಬೋದು. ಇಲ್ಲೇ ಆಗ ಈಗಾಗಲೇ ನಾ ಈಗ ಅವ್ರ ಜೊತೆ ಮಾತಾಡ್ತಾ ಇದ್ದೆ. ಇಲ್ಲೇ ನಿಮ್ಗೆ ಸಂಬಂಧಪಟ್ಟಂತೆ ಬ್ಲಡ್ ಪ್ರೆಷರ್ ಆಗಿರ್ಬೋದು, ಶುಗರ್ ಚೆಕ್ ಮಾಡೋದಾಗಲಿ, ಈ ಒಂದು ಇ ಸಿ ಜಿ ಮಷೀನು ತಂದಾರಂತವ್ರು. ಇದೊಂದು ಒಳ್ಳೆಯ ಇದನ್ನ ಅಂತ ಹೇಳ್ಬೋದು. ಯಾರಿಗಾದ್ರೂ ಏನಾದರೂ ಎದೆ ನೋವು ಆಯಿತು, ಏನಾದರೂ ಹೃದಯಕ್ಕೆ ಸಂಬಂಧಿತ ಕಾಯಿಲೆ ಆಯಿತು, ಅದಕ್ಕೆ ಸಂಬಂಧಪಟ್ಟ ಇವರು ವೈದ್ಯರು ಹೌದು, ಹಾಗೂ ಅದಕ್ಕೆ ಸಂಬಂಧಪಟ್ಟಂತೆ ಇ ಸಿ ಜಿ ಮಾಡೋದಾಗಲಿ ಎಲ್ಲ ಫೆಸಿಲಿಟಿ ಅಂತ ಜೊತೆನೇ ಬಂದಿದ್ದಾರೆ. ಇದೊಂದು ಒಳ್ಳೆಯ ಸುದ್ದಿನ ಅಂತ ಹೇಳ್ಬೋದು. ಹಾಗೂ ನಮ್ಮ ಈ ಜಯಪ್ರಿಯ.
ಟ್ವೆಂಟಿ ಅಂತಿದ್ದಾರೆ ಮೇಡಮ್. ಒಂದು twenty M G Lasix plus Amlong ಕೊಟ್ಟು ಡೇ ಕೇರಲ್ಲಿ ಕೊಟ್ಬಿಡ್ತೀರಾ? ನಾನು ಬರ್ತೀನಿ. ಹಾಂ, ಶುಗರ್ ಇದೆ?
ಶುಗರ್ ಇದೆ, ಬಿ ಪಿ ಇದೆ.
ಶುಗರ್ ಇದೆ, ಬಿ ಪಿ ಇದೆ. ಎಷ್ಟು ವರ್ಷದಿಂದ ಇದೆ?
ಭಾಳ ದಿನ.
ಏನು ಗುಳಿಗೆ ತೊಗೊಳಂಗಿಲ್ಲ?
ಶುಗರ್, ಬಿ ಪಿ ಎರಡು ಕೊಟ್ಟಾರೆ. ಇನ್ನೊಂದು ಹಾರ್ಟ್ ಆಪ್ರೇಷನ್ ಆಗಿದೆ.
ಹಾರ್ಟ್ ಆಪರೇಷನ್ ಆಗೈತ್ರಿ?
ಓಪನ್ ಸರ್ಜರಿ.
ಓಪನ್ ಸರ್ಜರಿ ಆಗೈತ್ರಿ?
ಹ್ಞೂ.
ಎಷ್ಟು ವರ್ಷ ಆದ್ರಿ ಓಪನ್ ಸರ್ಜರಿ ಆಗಿ?
ಒಂದೂವರೆ ವರ್ಷ.
ಒಂದೂವರೆ ವರ್ಷ ಆತ. ಹಾರ್ಟಿನ ಗುಳಿಗೆ ಕೊಟ್ಟಾರ?